ಹಾಯ್ ಎಲ್ಲರಿಗೂ ಶುಭೋದಯ. Welcome back to my channel. ಬನ್ನಿ ರೆಸಿಪಿ ಅಂತ ಉಂಟು ನೋಡುವ. ಮಿಕ್ಸ್ ವೆಜಿಟೇಬಲ್ ಸಬ್ಸೆಗೆಸೊಪ್ಪು ಪಲಾವ್ ಮಾಡುವ ಅಂತ ಬನ್ನಿ. ಮಿಕ್ಸಿಗೆ 4 ಕಾಯಿ ಮೆಣಸು, 1 ಟೊಮೆಟೊ, ಅರ್ಧ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ. ಇವಾಗ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಚೆನ್ನಾಗಿ ನೈಸಾಗಿ ಕಡ್ದುಕೊಳ್ಬೇಕು. ಇವಾಗ ನೋಡಿ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು, ಕೋಸು, ಕ್ಯಾಪ್ಸಿಕಮ್, ನೂಲು ಕೋಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇರೆ ಯಾವ ತರಕಾರಿ ಬೇಕೋ ಅದನ್ನು ನೀವು ಹಾಕ್ಕೊಳ್ಬೋದು. ಸಬ್ಬಸಿಗೆ ಸೊಪ್ಪು, ಟೊಮೆಟೊ 2, ಈರುಳ್ಳಿ 2, ಅಕ್ಕಿ 3 ಲೋಟ ನೆನೆಸಿಟ್ಕೊಂಡಿದ್ದೀನಿ 10 ನಿಮಿಷ. ಇವಾಗ ನೋಡಿ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಮತ್ತು 1 ಸ್ಪೂನ್ ತುಪ್ಪ. ಬಿಸಿ ಆದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಪುಲಾವ್ ಎಲೆ ಇದ್ದರೆ ಎಲೆ ಹಾಕ್ಕೊಳ್ಬೋದು, ನನ್ನ ಹತ್ರ ಇರಲಿಲ್ಲ. ಇವಾಗ ಕಟ್ ಮಾಡಿದ್ದ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಕಟ್ ಮಾಡಿ ಟೊಮೆಟೊ ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಸೈಡಲ್ಲಿ ನೀರು ಕುದಿಲಿಕ್ಕೆ ಇದಕ್ಕೆ ಹಾಕಲಿಕ್ಕೆ ಬಿಸಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೀರು 4 ಲೋಟ ನೀರು ತೊಗೊಂಡಿದ್ದೀನಿ. ಇವಾಗ ನೋಡಿ ಆಲ್ಮೋಸ್ಟ್ ಟೊಮೆಟೊ ಫ್ರೈ ಆಗಿದೆ. ಅರಿಶಿಣ ಹಾಕಿದ್ದು ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಅದು 1 ಸ್ಪೂನ್ ಹಳದಿ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಫಸ್ಟು ಬೇಗ ಟೊಮೆಟೊ ಫ್ರೈ ಆಗ್ತದೆ. ಇವಾಗ ಎಲ್ಲ ತರಕಾರಿ ಮತ್ತು ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಕಡ್ದಿಟ್ಟ ಮಸಾಲವನ್ನು ಇದಕ್ಕೆ ಸೇರಿಸಿ ಹಸಿ ಸ್ಮೆಲ್ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ಮಕ್ಕಳಿಗೆ ಎಲ್ಲೇ ಹೋಗ್ಲಿಕ್ಕಿದ್ರೆ ರಪ್ಪ ಆಗ್ತದೆ. ನೀವು ಸಹ ಟ್ರೈ ಮಾಡಿ. ಇವಾಗ ನೋಡಿ ನೆನೆಸಿಟ್ಟ ಅಕ್ಕಿಯನ್ನು ಇದಕ್ಕೆ ಸೇರಿಸ್ತೀನಿ. ನೆನೆಸಿ ಇಟ್ಟಿದ್ದರಿಂದ ಅದು ಉಡಿ ಉಡಿಯಾಗಿ ಆಗ್ತದೆ. ಈ ರಪ್ಪ ಅಂತ ಹಾಗೆ ಹಾಕಿದರೆ ಎಂತ ಆಗ್ತದೆ ಅಂದರೆ ಅಷ್ಟು ಒಳ್ಳೆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ 10 ನಿಮಿಷ ನೆನೆಸಿಡಬೇಕು. ಇವಾಗ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವಿಸಿಲ್ ಬರಲಿಕ್ಕೆ ಬಿಡಿ.
ಇವಾಗ ಆಗಿದೆ ನೋಡಿ, ಇವಾಗ ತಣ್ಣಗಾಗಿದೆ. ಓಪನ್ ಮಾಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಪುಲಾವು. ನೋಡಿ, ತುಂಬ ಒಳ್ಳೆ ಫ್ಲೇವರು, ಒಳ್ಳೆ ಘಮ ಅಂತ ಇರ್ತದೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರಿಂದ. ನೀವು ಸಹ ಟ್ರೈ ಮಾಡಿ. ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay friends, bye.